Welcome to wishful aduge mane. ನೋಡಿ, ಇವಾಗ ಒಂದು ಕಪ್ ಆಗುವಷ್ಟು ದೋಸೆ ಅಕ್ಕಿನ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಮೂರು ಕಪ್ ಆಗುವಷ್ಟು ಇಡ್ಲಿ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಕರೆಕ್ಟಾಗಿ ಮೆಜರ್ಮೆಂಟ್ ಪ್ರಕಾರ ತೋರಿಸ್ತಾ ಇದ್ದೀನಿ. ನೋಡಿ, ಈ ಅಕ್ಕಿನ ಚೆನ್ನಾಗಿ ತೊಳ್ಕೊಂಬರ್ಬೇಕು. ನಾನು ಎರಡರಿಂದ ಮೂರು ಸರಿ ಚೆನ್ನಾಗಿ ತೊಳ್ಕೊಂಬರ್ತೀನಿ. ನೋಡಿ, ಚೆನ್ನಾಗಿ ತೊಳ್ಕೊಂಬಂದಿದ್ದೀನಿ. ನೋಡಿ, ಈ ಥರ ಸಣ್ಣ ಸಣ್ಣಗೆ ಇಡ್ಲಿ ಅಕ್ಕಿ ಇರುತ್ತಲ್ಲ, ಆ ಅಕ್ಕಿನ ತೊಗೊಂಡಿದ್ದೀನಿ. ಇವಾಗ ಇದಕ್ಕೆ ನೀರನ್ನು ಹಾಕೋಣ. ನೋಡಿ, ಇದ್ರ ನೀ ಅಕ್ಕಿಯಿಂದ ಮೇಲೆ ಬರೋ ತನಕ ನಾನು ನೀರನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಪಕ್ಕಕ್ಕೆ ಇಡೋಣ. ನೋಡಿ, ಇವಾಗ ನಾಲ್ಕು ಗ್ಲಾಸ್ ಹಾಕಿದ್ನಲ್ಲ, ಒಂದು ಗ್ಲಾಸ್ ಆಗುವಷ್ಟು ಉದ್ದಿನ ಕಾಳನ್ನ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ಇಲ್ಲಿ ಉದ್ದಿನ ಕಾಳನ್ನ ಚೆನ್ನಾಗಿ ಒಂದು ಎರಡು ಮೂರು ಸರಿ ನೀರು ಹಾಕಿ ವಾಶ್ ಮಾಡ್ಕೊಂಡು ಬರ್ತೀನಿ. ನೋಡಿ, ಉದ್ದಿನ ಕಾಳು ಚೆನ್ನಾಗಿ ತೊಳೆದಾದ್ಮೇಲೆ ಇದಕ್ಕೂ ನೀರು ಹಾಕೋಣ. ನೋಡಿ, ಇದಕ್ಕೂ ನೀರು ಹಾಕಿ ಉದ್ದಿನ ಕಾಳು ಮೇಲೆ ಬರೋಷ್ಟು ನೀರು ಹಾಕ್ಕೊಬೇಕು. ನಾನಿವಾಗ ಬೆಳಗ್ಗೆ ನೆನೆಹಾಕ್ತಾ ಇದ್ದೀನಿ, ಸಂಜೆವರೆಗೆ ನೆನೆಸಿಟ್ಕೊಳ್ತೀನಿ. ನೋಡಿ, ಇದ್ರ ಮೇಲೆ ಪ್ಲೇಟ್ನ ಮುಚ್ಚಿ ಪಕ್ಕಕ್ಕೆ ಇಟ್ಕೊಳ್ಳೋಣ. ಹಾಗೆಯೇ ಅಕ್ಕಿನ ನೆನೆಸಿದ್ವಲ್ಲ, ಅದನ್ನು ಪ್ಲೇಟ್ ಮುಚ್ಚಿ ಪಕ್ಕಕ್ಕೆ ಎತ್ತಿಟ್ಕೊಂಡು ಒಂದು ಐದು ಅವರು ನೆಂದರೆ ಸಾಕಾಗತ್ತೆ. ಐದು ಅವರ್ ಆದಮೇಲೆ ನೋಡೋಣ. ನೋಡಿ, ಹಾಗೆಯೇ ಒಂದು ಬೌಲ್ನ ತೊಗೊಂಡಿದ್ದೀನಿ, ಅದಕ್ಕೆ ಅವಲಕ್ಕಿನ ಹಾಕೋತೀನಿ. ಒಂದು ಬೌಲ್ ಆಗುವಷ್ಟು ಅವಲಕ್ಕಿನ ಹಾಕ್ಕೊಂಡಿದ್ದೀನಿ. ನೋಡಿ, ಇವಾಗ ಸ್ವಲ್ಪ ನೀರು ಹಾಕಿ ಒಂದು ಸರಿ ವಾಶ್ ಮಾಡಿ ಆಮೇಲೆ ಇದನ್ನು ನೆನೆಸೋಣ. ನೋಡಿ, ನಾವು ಇದನ್ನು ಉದ್ದಿನ ಕಾಳು ಮತ್ತು ಅಕ್ಕಿ ನೆನೆ ಹಾಕೊಂಡ್ವಲ್ಲ, ಅದನ್ನು ರುಬ್ಬೋ ಟೈಮಲ್ಲಿ ಇದನ್ನು ನೆನೆಸ್ಕೊಂಡ್ರೆ ಸಾಕಾಗತ್ತೆ. ನೋಡಿ, ಒಂದು ಲೋಟ ಫುಲ್ ಹಾಕಿ ನಾನಿಲ್ಲಿ ನೆನೆಸ್ತಾ ಇದ್ದೀನಿ. ಅವಲಕ್ಕಿ ಮುಳುಗೋ ಅಷ್ಟು ನೀರು ಹಾಕಿದ್ರೆ ಸಾಕಾಗತ್ತೆ. ಇದನ್ನು ಇವಾಗ ನೆನಕಿಟ್ಟು ಆ ಉದ್ದಿನ ಬೇಳೆನ ರುಬ್ಕೊಂಬರೋಣ. ನೋಡಿ, ಒಂದು ಮಿಕ್ಸಿ ಜಾರ್ನ ತೊಗೊಂಡಿದ್ದೀನಿ. ನೋಡಿ, ನಾವು ನೆನೆಸಿದ್ವಲ್ಲ ಉದ್ದಿನ ಕಾಳು, ಅದನ್ನು ಮೊದಲಿಗೆ ರುಬ್ಕೊಬೇಕು. ನೋಡಿ, ಮೊದಲಿಗೆ ಉದ್ದಿನ ಕಾಳನ್ನ ರುಬ್ಕೊಂಬರೋಣ. ನೋಡಿ, ಒಂದು ಪಾತ್ರೆ ಒಳಗಡೆ ಹಾಕೊಳ್ಳೋಣ ರುಬ್ಬಿರೋದನ್ನ. ನೋಡಿ, ಉದ್ದಿನ ಕಾಳನ್ನ ಸಣ್ಣದಾಗೆ ರುಬ್ಕೊಬೇಕು. ಸ್ವಲ್ಪ ಸ್ವಲ್ಪ ನೀರು ಹಾಕಿ ನಾನಿಲ್ಲಿ ರುಬ್ಕೊಂಬಂದಿದ್ದೀನಿ. ನೋಡ್ತಿದ್ದೀರಲ್ಲ, ತುಂಬಾ ಸಣ್ಣದಾಗಿ ರುಬ್ಬಿದ್ದೀನಿ. ಈ ಥರ ಉದ್ದಿನ ಕಾಳನ್ನ ರುಬ್ಕೊಬೇಕು. ನೋಡಿ, ಇವಾಗ ಇದನ್ನು ಪಕ್ಕಕ್ಕಿಟ್ಟು ನೋಡಿ, ಅಕ್ಕಿ ನೆನೆಸ್ಕೊಂಬಂದಿದ್ವಲ್ಲ, ಆ ಅಕ್ಕಿನ ರುಬ್ಕೊಬೇಕು. ನಾನಿಲ್ಲಿ ಅದೇ ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ನೋಡಿ, ನಾನಿಲ್ಲಿ ಅದೇ ಮಿಕ್ಸಿ ಜಾರನ್ನ ತೊಗೊಂಡಿದ್ದೀನಿ. ನೋಡಿ, ಅಕ್ಕಿನ ಸೇರಿಸ್ಕೋಬೇಕು. ನಾವು ಈ ಅಕ್ಕಿ ಹಾಕೊಂಡ್ಮೇಲೆ ಸ್ವಲ್ಪ ನೀರನ್ನು ಹಾಕೋಣ. ನೋಡಿ, ಸ್ವಲ್ಪನೇ ನೀರನ್ನು ಹಾಕಿ ತರಿ ತರಿಯಾಗಿ ನಾವು ಇದನ್ನು ರುಬ್ಕೊಂಬರ್ಬೇಕು. ಏಕೆಂದರೆ ಸಣ್ಣದಾಗಿ ರುಬ್ಬಿದ್ರೆ ಚೆನ್ನಾಗಿ ಬರಲ್ಲ ಇಡ್ಲಿ. ತರಿ ತರಿಯಾಗಿ ರುಬ್ಬಿದ್ರೆ ಸೂಪರಾಗಿ ಬರುತ್ತೆ. ಈ ಟಿಪ್ಸ್ನ ನೀವು ಫಾಲೋ ಮಾಡಿ, ಇಡ್ಲಿ ಅಂತೂ ಫೇಲ್ಯೂರ್ ಆಗಲ್ಲ. ನೋಡಿ, ಇವಾಗ ಕೈಯಲ್ಲಿ ಹಿಡಿದು ತೋರಿಸ್ತಾ ಇದ್ದೀನಿ. ನೋಡಿ, ಈ ಥರ ತರಿ ತರಿಯಾಗಿ ನಾವು ರುಬ್ಕೊಬೇಕು. ಇದನ್ನು ಕೂಡ ಉದ್ದಿನ ಬೇಳೆ ರುಬ್ಬಾಕೊಂಡ್ವಲ್ಲ, ಅದೇ ಪಾತ್ರೆಗೆ ಸೇರಿಸ್ಕೊಳ್ಳೋಣ. ನೋಡಿ, ಈ ಪಾತ್ರೆಗೆ ನಾನು ಸೇರಿಸ್ಕೊಳ್ತಾ ಇದ್ದೀನಿ.
ನೋಡಿ, ಇವಾಗ ಇನ್ನು ಸ್ವಲ್ಪ ಅಕ್ಕಿ ಇತ್ತಲ್ಲ, ಅದನ್ನು ಹಾಕ್ಕೊಂಡು ಅವಲಕ್ಕಿ ಕೂಡ ಎಷ್ಟು ಚೆನ್ನಾಗಿ ನೆಂದಿದೆ ನೋಡಿ. ನಾವು ಅಕ್ಕಿ ರುಬ್ಬೋ ಅಷ್ಟರೊಳಗೆ, ಉದ್ದಿನಕಾಳು ರುಬ್ಬೋ ಅಷ್ಟರೊಳಗೆ ಅವಲಕ್ಕಿನೂ ಚೆನ್ನಾಗಿ ನೆಂದಿರುತ್ತೆ. ಅದನ್ನು ಇವಾಗ ಸೇರಿಸ್ಕೊಂಡು ಒಟ್ಟಿಗೆ ರುಬ್ಕೊಳ್ಳೋಣ. ನಾನು ಇದನ್ನು ರುಬ್ಬುವಾಗಲೂ ಕೂಡ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕ್ಕೊಂಡು ರುಬ್ಕೊಳ್ತೀನಿ. ನೋಡಿ, ಇದು ಕೂಡ ಆಗಿದೆ. ನೋಡಿ, ಸಣ್ಣದಾಗಿ ರುಬ್ಕೊಂಡಿದ್ದೀನಿ. ಅವಲಕ್ಕಿ ಅಲ್ವಾ, ತುಂಬ ಸಾಫ್ಟಾಗಿ ಆಗುತ್ತೆ. ಇದನ್ನು ಇವಾಗ ಇದೇ ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ನೋಡಿ, ನಾನು ಇವಾಗಲೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಉಪ್ಪನ್ನು ಸೇರಿಸ್ಕೊಂಡು ನೀಟಾಗಿ ಕೈ ಆಡಿಸ್ಕೊಬೇಕು. ನೋಡಿ, ಚೆನ್ನಾಗಿ ಬೀಟ್ ಮಾಡ್ಬೇಕು ನಾವು ಈ ಥರ. ಈ ಥರ ಬೀಟ್ ಮಾಡಿದಾಗ ಫರ್ಮೆಂಟೇಷನ್ ಕೂಡ ತುಂಬ ಚೆನ್ನಾಗಾಗುತ್ತೆ. ನಾವು ಕೈಯಲ್ಲೇ ಮಾಡಬೇಕು, ಆವಾಗಲೇ ತುಂಬ ಚೆನ್ನಾಗಾಗುತ್ತೆ. ಮಲ್ಲಿಗೆ ಇಡ್ಲಿ ತುಂಬ ಅಂದರೆ ತುಂಬ ಸಾಫ್ಟಾಗಿ ಬರುತ್ತೆ. ನಾನು ಮಾಡೋ ಥರ ಒಂದು ಸರಿ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ನೀವಿನ್ನೂ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗಿಲ್ಲ ಅಂದರೆ ವಿಶ್ಫುಲ್ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗೋದನ್ನು ಮರಿಬೇಡಿ. ಹೊಸ ಹೊಸ ರೆಸಿಪಿಗಳು ಬೇಕಂದರೆ ಅಲ್ಲಿ ಕಮೆಂಟ್ ಮೂಲಕ ನೀವು ತಿಳಿಸ್ಬೋದು. ಒಂದು ಐದು ನಿಮಿಷ ಇದನ್ನು ಬೀಟ್ ಮಾಡಬೇಕು. ನೋಡಿ, ಚೆನ್ನಾಗಿ ಬೀಟ್ ಮಾಡಿದ್ದೀನಲ್ಲ. ನೋಡಿ, ಈ ಪಾತ್ರೆ ಸ್ವಲ್ಪ ಸಣ್ಣದಾಯಿತು ಅಂತೇಳಿ ಉಕ್ಕಿದ್ರೆ ಚೆಲ್ಲುತ್ತೆ ಅಂತೇಳಿ ದೊಡ್ಡ ಪಾತ್ರೆ ಒಳಗಡೆ ಹಾಕೋಣ. ನೋಡಿ, ದೊಡ್ಡ ಪಾತ್ರೆಗೆ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ನೋಡಿ, ಈಗ ಚಳಿಗಾಲ ಇರೋದ್ರಿಂದ ಹಿಟ್ಟು ಸ್ವಲ್ಪ ಉಕ್ಕೋದು ಕಷ್ಟ ಆಗುತ್ತಲ್ವಾ, ಅದಕ್ಕೆ ಇವಾಗ ನಾವು ಇಲ್ಲಿ ಒಂದು ಎಲೆನ ಇಟ್ಕೊಳ್ಳೋಣ. ನೋಡಿ, ಎಲೆ ಮೇಲೆ ನಾನಿಲ್ಲಿ ಒಂದು ತುಪ್ಪದ ಬತ್ತಿನ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಈ ಥರ ಒಂದು ತುಪ್ಪದ ಬತ್ತಿನ ಹಚ್ಕೋಬೇಕು. ನೋಡಿ, ಈ ಥರ ಹಚ್ಚಿದ ಮೇಲೆ ಒಂದು ಐದು ನಿಮಿಷ ಹೀಗೇನೆ ಲಿಡ್ಡನ್ನು ಕ್ಲೋಸ್ ಮಾಡೋಣ. ನೋಡಿ, ಒಂದು ಐದು ನಿಮಿಷ, ಮೂರರಿಂದ ಐದು ನಿಮಿಷದವರೆಗೆ ಇಟ್ಟಿದ್ದೆ. ಇವಾಗ ನೋಡಿ, ಇವಾಗ ಇದನ್ನು ಉಗಿಸ್ಬಿಡೋಣ. ಹಾಗೆಯೇ ಇದನ್ನು ಒಂದು ನೈಟ್ ಫುಲ್ಲು ಇಡ್ತಾಯಿದ್ದೀನಿ. ಒಂದು ನೈಟ್ ಫುಲ್ ಇಟ್ಟರೆ ಎಷ್ಟು ಚೆನ್ನಾಗಿ ಫರ್ಮೆಂಟ್ ಆಗಿರುತ್ತೆ ನೀವೇ ನೋಡ್ಬೋದು. ನೋಡಿ, ನಿನ್ನೆ ನಾವು idli ಹಿಟ್ಟನ್ನ ಉಕ್ಕೋಕ್ಕಿಟ್ಟಿದ್ವಲ್ಲ, ನೋಡಿ ನಿನ್ನೆ ರಾತ್ರಿ ಇಟ್ಟಿರೋದು ಬೆಳಗ್ಗೆ ಅಷ್ಟರೊಳಗೆ ಚಳಿ ಇದ್ದರೂ ಕೂಡ ಈ ಥರ ಉಕ್ಕಿ ಬರುತ್ತೆ. ನಾವು ತುಪ್ಪದ ಬತ್ತಿ ಹಚ್ಚಿಟ್ಕೊಂಡಿದ್ವಲ್ಲ, ಅದನ್ನು ಅದರಲ್ಲೇ ಬಿಟ್ಟಿದ್ದೆ ನೋಡಿ. ಇವಾಗ ಈ ಎಲೆ ತೆಗೆದ್ರೆ ಸಾಕು. ನೋಡಿ, ಇವಾಗ ಎಷ್ಟು ಚೆನ್ನಾಗಿ ಉಕ್ಕಿದೆ ಅಂತ ತೋರಿಸ್ತೀನಿ ನೋಡಿ. ಚಳಿ ಇರಲಿ ಏನೇ ಇರಲಿ ಬೇಗನೆ ಉಕ್ಕುತ್ತೆ ಮತ್ತು ತುಂಬ ಚೆನ್ನಾಗೂ ಆಗುತ್ತೆ. ನೋಡಿ, idli ಕೂಡ ತುಂಬ ಟೇಸ್ಟ್ ಬರುತ್ತೆ. ನಾವು ಉಪ್ಪು ಹಾಕಿರೋದ್ರಿಂದ ಜಾಸ್ತಿ ತಿರುಗಿಸೋ ಅವಶ್ಯಕತೆ ಇಲ್ಲ. ಜಸ್ಟ್ ಈ ಥರ ತಿರುಗಿಸ್ಕೊಂಡ್ರೆ ಒಂದು ರೌಂಡ್ ಎರಡು ರೌಂಡ್ ತಿರುಗಿಸಿದ್ರೆ ಸಾಕಾಗತ್ತೆ. ನಾವು ಜಾಸ್ತಿ ತಿರುಗಿಸ್ಬೇಕಾಗಿಲ್ಲ, ಇಷ್ಟು ತಿರುಗಿಸಿದ್ರೆ ಸಾಕು. ಎಷ್ಟು ಚೆನ್ನಾಗಿ ಉಕ್ಕಿದೆ ಕಾಣಿಸ್ತಾ ಇದೆಯಲ್ಲ, ತುಂಬ ಚೆನ್ನಾಗಿ ಉಕ್ಕಿರತ್ತೆ. ಇವಾಗ ನಾನು ನೀರನ್ನು ಕೂಡ ಬಿಸಿ ಇಟ್ಕೊಂಡಿದ್ದೀನಿ. ಇವಾಗ ಪ್ಲೇಟಿಗೆ ಹಾಕಿ ಹಾಕೋಣ. ನೋಡಿ, idli ಪ್ಲೇಟಿಗೆ ಸ್ವಲ್ಪನೇ ಎಣ್ಣೆ ಸವರ್ಕೊಳ್ತಾ ಇದ್ದೀನಿ, ಜಾಸ್ತಿ ಎಣ್ಣೆನ ಸವರ್ಕೊಳ್ತಾ ಇಲ್ಲ.
ನೋಡಿ, ಈ ಥರ ಎಣ್ಣೆ ಸವರ್ಕೊಂಡು ಹಿಟ್ಟನ್ನು ತಗೊಂಡು ನಿಧಾನಕ್ಕೆ ಈ ಥರ ಬಿಡೋದು. ನಾವು ಬೆಳಗ್ಗೆ ನೀರು ಹಾಕೊಳ್ಳೋ ಅವಶ್ಯಕತೆ ಇಲ್ಲ, ರಾತ್ರಿಯೇ ಕರೆಕ್ಟಾಗಿ ರೆಡಿ ಮಾಡಿ ಇಟ್ಕೊಂಡಿದ್ರೆ ಬೆಳಗ್ಗೆ ಈ ಥರ ನಿಧಾನಕ್ಕೆ ಹಾಕೋಬೋದು. idli ಹಿಟ್ಟು ನೋಡ್ತಾ ಇದ್ರೇ ಗೊತ್ತಾಗ್ತದೆ idli ಎಷ್ಟು ಸಾಫ್ಟಾಗಿ ಬರುತ್ತೆ ಅಂತ. ನೀವೇ ವಿಡಿಯೋನ ಕೊನೆ ಒಳಗೆ ನೋಡಿದ್ರೆ ಮಲ್ಲಿಗೆ ಇಡ್ಲಿ ಹೌದಾ ಅಲ್ವಾ ಅಂತ ಹೇಳ್ತೀರ, ಅಷ್ಟು ಸಾಫ್ಟಾಗಿ ಬರುತ್ತೆ. ನೋಡಿ, ಎಲ್ಲದಕ್ಕೂ ನಾನು ಇದೇ ಥರ ಹಾಕ್ಕೊಳ್ತೀನಿ. ನೋಡಿ, idli ಪಾತ್ರೆ ನೀರು ಬಿಸಿ ಹಾಕಿಟ್ಟಿದ್ವಲ್ಲ, ನೋಡಿ ನೀರು ಚೆನ್ನಾಗಿ ಕುದೀತಾ ಇದೆ. ನೀರು ಚೆನ್ನಾಗಿ ಕುದಿಬೇಕು, ಅವಾಗಲೇ ನಾವು ಹಾಕೊಂಡ್ರೆ ಚೆನ್ನಾಗಿ ಬರುತ್ತೆ idli. ಒಂದೊಂದಾಗಿ ಪ್ಲೇಟ್ಗಳನ್ನ ಇಟ್ಕೊಳ್ತಾ ಇದ್ದೀನಿ. ನೋಡಿ, ಎಲ್ಲ ಪ್ಲೇಟ್ನೂ ಇಟ್ಟು ಒಂದು ಐದರಿಂದ ಹತ್ತು ನಿಮಿಷ ಲಿಡ್ಡನ್ನು ಕ್ಲೋಸ್ ಮಾಡ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಬೇಯಿಸ್ಕೊಬೇಕು. ನೋಡಿ, ನಮ್ಮ idli ಬೇಯೋ ಅಷ್ಟರೊಳಗೆ ಒಂದು ಸೂಪರ್ ಆಗಿರೋ ಚಟ್ನಿನ ಮಾಡ್ಕೊಳ್ಳೋಣ. ನಾನಿಲ್ಲಿ ಕಡಲೆ, ಹುರಿದಿರೋ ಕಡಲೆ ಬೀಜ ಎರಡನ್ನು ಸೇರಿಸಿ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸ್ವಲ್ಪ ಬೆಳ್ಳುಳ್ಳಿ, ತೆಂಗಿನಕಾಯಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಖಾರಕ್ಕೆ ಹಸಿಮೆಣಸಿನ್ಕಾಯಿ, ನೋಡಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಂಡು ಸ್ವಲ್ಪ ನೀರನ್ನು ಹಾಕಿ ರುಬ್ಕೊಂಬರೋಣ. ನೋಡಿ, ಈ ಥರ ಚಟ್ನಿನ ರುಬ್ಬಿದ್ದೀನಿ. ನಿಮಗೆ ತೀರಾ ಚಳಿ ಇದ್ದು ಚಟ್ನಿ ರುಬ್ಬುವಾಗ ಮೇಲ್ಗಡೆ ಜಿಡ್ಡು ಜಿಡ್ಡು ಥರ ಏನಾದ್ರು ಬರ್ತಾ ಇದ್ದರೆ ಸ್ವಲ್ಪ ಬಿಸಿ ನೀರು ಹಾಕಿಡ್ರೆ ಈ ಥರ ತುಂಬ ಚೆನ್ನಾಗಿ ಬರುತ್ತೆ ಚಟ್ನಿ. ಇವಾಗ ಇದಕ್ಕೆ ಒಗ್ಗರಣೆ ಹಾಕೋಣ. ನೋಡಿ, ಒಂದು ಸಿಂಪಲ್ಲಾಗಿ ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಸಾಸಿವೆ, ಜೀರಿಗೆ, ಉದ್ದಿನ ಬೇಳೆ, ಇಂಗು, ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆನ ಹಾಕಿ ಚಟ್ನಿ ಆಗೋಷ್ಟರೊಳಗೆ idli ಕೂಡ ರೆಡಿ ಇದೆ. idli ಹೇಗಾಗಿದೆ ನೋಡೋಣ ಬನ್ನಿ. ನೋಡಿ, ಐದರಿಂದ ಹತ್ತು ನಿಮಿಷ ಆಯಿತು. ನೋಡಿ, idli ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡಿ, ಎಷ್ಟು ಉಬ್ಬಿ ಎಷ್ಟು ನೀಟಾಗಿ ಬಂದಿದೆ ನೋಡಿ idli. ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಇವಾಗ ಸ್ಟವನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ idli. ನಿಮ್ಗೆ ಇನ್ನೂ ಬೆಂದಿದೆಯಾ ಇಲ್ವಾ ಅಂತ ತಿಳ್ಕೊಬೇಕಂದ್ರೆ ಸ್ಪೂನಿಂದ ಈ ಥರ ಮಾಡಿ ನೋಡಿ, ನೀಟಾಗಿ ಬೆಂದಿದೆ idli. ತುಂಬ ಅಂದರೆ ತುಂಬ ಚೆನ್ನಾಗಿ ಬೆಂದಿದೆ. ಇವಾಗ ಇದನ್ನು ಸ್ವಲ್ಪ ತಣ್ಣಗೆ ಹಾಕ್ಬಿಡೋಣ. ಸ್ವಲ್ಪ ತಣ್ಣಗಾದರೆ ಸಾಕು. ನೋಡಿ, ಇವಾಗ ಸ್ವಲ್ಪ ತಣ್ಣಗಾಗಿದೆ. ಸ್ವಲ್ಪ ಸ್ಪೂನಿಗೆ ನೀರು ಹಾಕ್ಕೊಂಡು ಈ ಥರ ನಿಧಾನಕ್ಕೆ ತಕ್ಕೋಬೇಕು. ನಾವು ಜೋರು ತಕ್ಕೊಳಕ್ಕೋದ್ರೆ ಕೆಳಗಡೆ ಅಂಟತ್ತೆ. ನೋಡಿ, ನೋಡ್ತಾ ಇದ್ರಲ್ಲ ಎಷ್ಟು ಸಾಫ್ಟ್ ಇದೆ ಅಂತ. ನೋಡಿ, ಇದೇ ಥರ ಎಲ್ಲದರ ತಕ್ಕೊಳ್ಳೋಣ. ನೀಟಾಗಿ ಬಿಡುತ್ತೆ. ಎಣ್ಣೆ ಬೇಡ ಅನ್ನೋರು ಹಾಗೇನೂ ಮಾಡ್ಕೋಬೋದು. ನೋಡಿ, ಪ್ಲೇಟ್ ಕೂಡ ರೆಡಿ ಇದೆ. ಇವಾಗ ಬಿಸಿ ಬಿಸಿ idli, ಬಿಸಿ ಬಿಸಿ idli ಕೂಡ ರೆಡಿ ಇದೆ. ನೋಡಿ, ಎಷ್ಟು ಸಾಫ್ಟಾಗಿದೆ ಅಂತ ನೋಡ್ತಾ ಇದ್ದೀರಲ್ಲ, ತುಂಬ ಸಾಫ್ಟಾಗಿದೆ. ನೋಡಿ, ತುಂಬ ಸಾಫ್ಟಾಗಿ ತುಂಬಾ ಚೆನ್ನಾಗಿದೆ. ನಿಮಗೊಂದು idli ತೋರಿಸ್ತೀನಿ ನೋಡಿ. ನೋಡ್ತಾ ಇದ್ದೀರಲ್ಲ, ಒಳಗಡೆ ಗೂಡು ಗೂಡು ಥರ ತುಂಬಾ ಚೆನ್ನಾಗಿದೆ. ಮಲ್ಲಿಗೆ ಇಡ್ಲಿ ಮಲ್ಲಿಗೆ ಇಡ್ಲಿಗಿಂತನೂ ಸಾಫ್ಟಾಗಿದೆ, ಅಷ್ಟು ಚೆನ್ನಾಗಿದೆ. ನೋಡಿ, ಇವಾಗ ಇದ್ರ ಜೊತೆಗೆ ಚಟ್ನಿ ಮಾಡ್ಕೊಂಡ್ವಲ್ಲ, ನೋಡಿ, ತೆಳು ಚಟ್ನಿ ನೋಡಿ, ಇದರ ಜೊತೆಗೆ ಚಟ್ನಿ ಸೂಪರ್ ಕಾಂಬಿನೇಷನ್ ಅಲ್ಲ ನೋಡಿ. ಹ್ಞೂ ನಿಜವಾಗ್ಲೂ ಬಾಯಲ್ಲಿ ಮೆಲ್ಟ್ ಆಗ್ತದೆ, ಅಷ್ಟೂ ಚೆನ್ನಾಗಿದೆ ಈ ರೆಸಿಪಿ. ಖಂಡಿತವಾಗ್ಲೂ ನೀವು ಒಂದ್ಸರಿ ಮಾಡಬೇಕು. ಹೇಗಿತ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ Wishful Aduge Manege. Thank you.